ಎಲ್ಲರಿಗೂ ನಮಸ್ಕಾರ. ನಾವು ತುಮಕೂರಿನ ಟೌನ್ ಹಾಲ್ ಸರ್ಕಲ್ದಲ್ಲಿ ಇರುವ ದರ್ಗಾ ಹಜರತ್ ಮೊಹಮ್ಮದ್ ಮುರ್ತುಜಾ ಬಾಷಾ ಖಾದ್ರಿ ಅಲ್ಲಿ ಇವತ್ತು ಮೂರನೇ ಶುಕ್ರವಾರ ಪೂಜೆಯನ್ನು ಸಲ್ಲಿಸಲಾಯಿತು. ಇದರಲ್ಲಿ ಎಲ್ಲರೂ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಎಲ್ಲರೂ ಹೇಳಿ, ಎಲ್ಲ ಸಮಸ್ತ ನಾಗರಿಕರಿಗೂ ಆರೋಗ್ಯ ಭಗವಂತ ಕೊಡಲಿ ಅಂತ ಎಲ್ಲರಿಗೂ ಪ್ರಾರ್ಥಿಸಿಕೊಂಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುಭ ಕೋರಿ.
ನಾಡಿನ ಸಮಸ್ತ ಜನರಲ್ಲಿ ವಿನಂತಿಸಿಕೊಂಡು ಹೇಳುವುದೇನೆಂದರೆ, ತುಮಕೂರು ನಗರದಲ್ಲಿರುವ ಹಜರತ್ ಸೈಯದ್ ಶಾ ಮೊಹಮ್ಮದ್ ಮುರ್ತುಜಾ ಬಾಷಾ ಖಾದ್ರಿ ರಹಮತುಲ್ಲಾ ಅಲೆ ರವರ ದರ್ಗಾದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗಿದೆ. ಸಾರ್ವಜನಿಕರ ಅಭಿವೃದ್ಧಿಗಾಗಿ ಹಾಗೂ ಬಡಜನರ ಅಭಿವೃದ್ಧಿಗಾಗಿ, ನಾಡಿನ ಒಳ್ಳೆತನಕ್ಕಾಗಿ ಸಾರ್ವಜನಿಕರಲ್ಲಿ ಪ್ರಾರ್ಥನೆ ಸಲ್ಲಿಸಿ, ದೇವರ ಹತ್ರ ಕೇಳಿಕೊಂಡು ಸಾರ್ವಜನಿಕರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಸಲ್ಲಿಸುವಂತೆ.